ಲೇಖ್ಯ ಸಮುಲ್ಲೇಖನ ಭಿತ್ತಯೇ ಸಚ್ಚಿದಾನಂದ ರೂಪಾಯ ಶಿವಾಯ ಬ್ರಹ್ಮಣೇ ನಮಃ. ಯಾಮಾವು ಸರ್ವಲೋಕಾನಾಂ ಪ್ರಕೃತಿಂ ಶಾಸ್ತ್ರಪಾರಗ ತಾಂ ಧರ್ಮಚಾರಿಣೀಂ ಶಂಭೋ ಪ್ರಣಮಾಮಿ ಪರಾಂ ಶಿವಾಂ. ಆದಿ ಜಗದ್ಗುರು ರೇಣುಕಾದಿ ಪಂಚ ಆಚಾರ್ಯರನ್ನು ಹೃನ್ಮಂದಿರದಲ್ಲಿ ಸ್ಥಾಪಿಸಿಕೊಂಡು ಆಸ್ಥಾವಾಹಿನಿಯಲ್ಲಿ ಪ್ರಸಾರವಾಗ್ತಾ ಇರತಕ್ಕಂತಹ ಶ್ರೀ ಸಿದ್ಧಾಂತ ಶಿಖಾಮಣಿ ಆಧ್ಯಾತ್ಮಿಕ ಪ್ರವಚನಕ್ಕೆ ಸರ್ವರಿಗೂ ಸ್ವಾಗತ. ಶ್ರೀ ಸಿದ್ಧಾಂತ ಶಿಖಾಮಣಿ ವೀರಶೈವ ಧರ್ಮದ ಒಂದು ಧರ್ಮಗ್ರಂಥ. ವೀರಶೈವ ಧರ್ಮದ ಆಚಾರ ವಿಚಾರಗಳು, ಸಾಧನೆಯಿಂದ ಪಡೆಯುವಂಥ ಸಿದ್ಧಿಯ ವಿವಿಧ ಹಂತಗಳನ್ನು ನೂರೊಂದು ಸ್ಥಳಗಳಲ್ಲಿ ತಿಳಿಸಿರ್ತಕ್ಕಂತಹ ಮಹದ್ಗ್ರಂಥವೇ ಶ್ರೀ ಸಿದ್ಧಾಂತ ಶಿಖಾಮಣಿ. ಜಗದ್ಗುರು ರೇಣುಕ ಭಗವತ್ಪಾದರು ಮಹಾಮುನಿಗಳಾಗಿರ್ತಕ್ಕಂಥ ಅಗಸ್ತ್ಯ ಮಹರ್ಷಿಗಳನ್ನು ನಿಮಿತ್ತವಾಗಿರಿಸಿಕೊಂಡು ಸಮಸ್ತ ಮನುಕುಲಕ್ಕೆ ಬೋಧನೆ ಮಾಡಿರ್ತಕ್ಕಂತಹ ಒಂದು ಮಹದ್ಗ್ರಂಥವೇ ಶ್ರೀ ಸಿದ್ಧಾಂತ ಶಿಖಾಮಣಿ. ಜಗದ್ಗುರು ರೇಣುಕ ಭಗವತ್ಪಾದರು ಶಿವಾದ್ವೈತದ ಸಿದ್ಧಾಂತದ ಸಾಧನೆಯ ಹಲವು ಹಂತಗಳನ್ನು ಇಲ್ಲಿ ನೂರೊಂದು ಸ್ಥಳಗಳಲ್ಲಿ ತಿಳಿಸಿರ್ತಕ್ಕಂಥವರಾಗಿದ್ದಾರೆ. ಅಂತಹ ಯಾವ ಜಗದ್ಗುರು ರೇಣುಕ ಭಗವತ್ಪಾದರು ಈ ನೂರೊಂದು ಸ್ಥಳಗಳನ್ನು ಮಹಾಮುನಿಯಾಗಿರ್ತಕ್ಕಂಥ ಅಗಸ್ತ್ಯರ ಮೂಲಕವಾಗಿ ಸಮಸ್ತ ಮನುಕುಲಕ್ಕೇ ಈ ಮಹದ್ಗ್ರಂಥದ ಒಂದು ತತ್ವವನ್ನು ಇಲ್ಲಿ ಬೋಧನೆ ಮಾಡಿರ್ತಕ್ಕಂಥವರು. ಇಂತಹ ಸಿದ್ಧಾಂತ ಶಿಖಾಮಣಿ ಯಾವ ರೀ ಯಾವ ಭಗವದ್ಗೀತೆ ವೇದಗಳ ಸಾರವಾಗಿರುತ್ತೋ ಸಿದ್ಧಾಂತ ಶಿಖಾಮಣಿ ಸಮಸ್ತ ಆಗಮಗಳ ಸಾರವಾಗಿರ್ತಕ್ಕಂಥದ್ದು. ಇಪ್ಪತ್ತೆಂಟು ಶಿವಾಗಮಗಳಲ್ಲಿ ಹಂಚಿ ಹೋಗಿರ್ತಕ್ಕಂತಹ ಆ ವೀರಶೈವ ಸಿದ್ಧಾಂತವನ್ನು ಇಲ್ಲಿ ಕ್ರಮವಾಗಿ ಜಗದ್ಗುರು ರೇಣುಕ ಭಗವತ್ಪಾದರು ನೂರೊಂದು ಸ್ಥಳಗಳಲ್ಲಿ ಈ ಯಾವ ಶಿವಾದ್ವೈತ ಸಿದ್ಧಾಂತವನ್ನು ಅಳವಡಿಸಿ ಮಹಾಮುನಿ ಅಗಸ್ತ್ಯರಿಗೆ ಬೋಧನೆಯನ್ನು ಮಾಡಿರ್ತಕ್ಕಂಥದ್ದು. ನೂರೊಂದು ಸ್ಥಳಗಳಲ್ಲಿ ಯಾ ಅಂಗಸ್ಥಲ ಮತ್ತು ಲಿಂಗಸ್ಥಲ ಎಂಬುದಾಗಿ ಎರಡು ವಿಭಾಗವಾಗಿ ಮಾಡಿಕೊಂಡಿರ್ತಕ್ಕಂಥದ್ದು. ಪ್ರಾರಂಭದ ನಲವತ್ತು ನಾಲ್ಕು ಅಂಗಸ್ಥಲಗಳು ಅಂತೆನಿಸಿದರೆ ನಂತರದ ಐವತ್ತೇಳು ಸ್ಥಳಗಳು ಲಿಂಗಸ್ಥಲಗಳು ಅಂತ ಕರೀತಕ್ಕಂಥವಾಗಿದ್ದಾವೆ. ಅಂತಹ ಅಂಗಸ್ಥಲ ಮತ್ತು ಲಿಂಗಸ್ಥಲಗಳನ್ನು ಅತ್ಯಂತ ಕ್ರಮಬದ್ಧವಾಗಿ ಬೋಧನೆ ಮಾಡಿರ್ತಕ್ಕಂತಹ ಮಹದ್ಗ್ರಂಥವೇ ಶ್ರೀ ಸಿದ್ಧಾಂತ ಶಿಖಾಮಣಿ. ಸಿದ್ಧಾಂತ ಶಿಖಾಮಣಿಯ ಒಂದು ಮಹತ್ವವನ್ನು ಜಗದ್ಗುರು ರೇಣುಕ ಭಗವತ್ಪಾದರು ಈ ಗ್ರಂಥದ ಮಂಗಳಾಚರಣೆಯಲ್ಲಿ ಈ ಗ್ರಂಥದ ಮಹತ್ವವನ್ನು ಹೇಳುವಾಗ ಶ್ರೀ ವೇದಾಗಮ ವೀರಶೈವ ಸರಣಿಂ ಷಷ್ಠಲ ಉದ್ಯನ್ಮಣಿಂ ಶ್ರೀ ಜೀವೇಶ್ವರ ಯೋಗ ಪದ್ಮತರಿಣಿಂ ಶ್ರೀ ಗೋಪ್ಯ ಚಿಂತಾಮಣಿಂ ಎಂಬುದಾಗಿ ತಿಳಿಸಿರ್ತಕ್ಕಂಥವರಾಗಿದ್ದಾರೆ. ಈ ವೀರಶೈವ ಧರ್ಮದ ಗ್ರಂಥವಾಗಿರ್ತಕ್ಕಂಥ ಸಿದ್ಧಾಂತ ಶಿಖಾಮಣಿ ನಿಗಮ ಮತ್ತು ಆಗಮಗಳ ಒಂದು ಸಾರವನ್ನು ತನ್ನಲ್ಲಿ ಹುದುಗಿಸಿಕೊಂಡಿರ್ತಕ್ಕಂಥದ್ದು. ಶಟಸ್ಥಲಗಳು ಅನ್ನುವಂತಹ ಶ್ರೇಷ್ಠ ರತ್ನಗಳನ್ನು ಇದು ಒಳಗೊಂಡಿರ್ತಕ್ಕಂಥದ್ದು. ಲಿಂಗಾಂಗ ಸಾಮರಸ್ಯ ರೂಪದ ಕಮಲಕ್ಕೆ ಇದು ಸೂರ್ಯನಂತೆ ಇರ್ತಕ್ಕಂಥದ್ದು ಅನ್ನುವಂಥ ಮಾತನ್ನು ಇಲ್ಲಿ ತಿಳಿಸಿರ್ತಕ್ಕಂಥವರಾಗಿದ್ದಾರೆ. ಈ ಸಿದ್ಧಾಂತ ಶಿಖಾಮಣಿ ಶ್ರೀ ಗೋಪ್ಯ ಚಿಂತಾಮಣಿ ಅಂತಿರ್ತಕ್ಕಂಥ ಸಿದ್ಧಾಂತ ಶಿಖಾಮಣಿಯಲ್ಲಿ ಎಂತಹ ಮಹತ್ವ ಇದೆಯಪ್ಪ ಅಂತಂದರೆ, ಸಿದ್ಧಾಂತ ಶಿಖಾಮಣಿ ಲಿಖತಿ ಯಸ್ತಂ ಲಿಖಯತಿ ಆದರಾತ್. ಯಾರು ಇದನ್ನು ಬರೆಸುತ್ತಾರೋ ಮತ್ತು ಬರೆಯುತ್ತಾರೋ ಅವರಿಗೆ ಶ್ರೋತ್ರಾಂ ಶ್ರಾವೈತಾಂ ಸ ಯಾತಿ ವಿಮಲಾಂ ಭುಕ್ತಿಂಚ ಮುಕ್ತಿಂ ಪರಾಂ ಅನ್ನುವಂಥ ಮಾತನ್ನು ಈ ಸಿದ್ಧಾಂತ ಶಿಖಾಮಣಿಯನ್ನು ಯಾರು ಹೇಳ್ತಾರೆ ಮತ್ತು ಹೇಳಿಸುತ್ತಾರೆ ಮತ್ತು ಇದನ್ನು ಶ್ರವಣವನ್ನು ಮಾಡ್ತಾರೋ ಅಂಥವರಿಗೆ ಸಕಲವಾದ ಶ್ರೇಷ್ಠವಾಗಿರ್ತಕ್ಕಂಥ ಭುಕ್ತಿ ಮತ್ತು ಮುಕ್ತಿಗಳು ಪ್ರಾಪ್ತಿಯಾಗ್ತವೆ ಅನ್ನುವಂಥ ವಿಚಾರವನ್ನು ಜಗದ್ಗುರು ರೇಣುಕ ಭಗವತ್ಪಾದರು ಈ ಗ್ರಂಥದ ಮಹತ್ವವನ್ನು ತಿಳಿಸಿರ್ತಕ್ಕಂಥವರಾಗಿದ್ದಾರೆ. ಅಂತೆಯೇ ಸಿದ್ಧಾಂತ ಶಿಖಾಮಣಿಯ ನೂರೊಂದು ಸ್ಥಳಗಳಲ್ಲಿ ಪ್ರಾರಂಭವಾಗಿರ್ತಕ್ಕಂತಹ ಈ ಪಿಂಡಸ್ಥಳ ಏನಿದೆ, ಈ ಗ್ರಂಥದ ಒಂದು ಪ್ರ ಮೊಟ್ಟ ಮೊದಲ ಸ್ಥಳವೇ ಪಿಂಡಸ್ಥಳ. ಅಂದರೆ ಮಾನವ ಜನ್ಮದ ಪಾವಿತ್ರ್ಯತೆಯನ್ನು, ಶರೀರದ ಒಂದು ಶ್ರೇಷ್ಠತೆಯನ್ನು ಇಲ್ಲಿ ಅರಿವು ಮಾಡಿಕೊಡ್ತಕ್ಕಂಥ ಸ್ಥಳವೇ ಪಿಂಡಸ್ಥಳ. ಅಂದರೆ ಒಬ್ಬ ವ್ಯಕ್ತಿಯಾಗಿರ್ತಕ್ಕಂಥವನು ತಾನು ಒಂದು ಮಹತ್ತರವಾಗಿರ್ತಕ್ಕಂಥ ಸಾಧನೆಗೆ ತೊಡಗಿರಬೇಕಾದರೆ ಅವನಿಗೆ ದೇವರು ಏನನ್ನು ಕೊಟ್ಟಿದ್ದಾನೆ, ಇಂತಹ ಮಹತ್ತರವಾದಂಥ ಸಾಧನೆ ಮಾಡೋದಕ್ಕೆ ಪರಮಾತ್ಮ ಈ ಜೀವಾತ್ಮನಿಗೆ ಕೊಟ್ಟಿರ್ತಕ್ಕಂಥ ಕಾಣಿಕೆ ಏನು ಅಂತ ಹೇಳಿದರೆ ಅದೇ ಈ ಮನುಷ್ಯ ಜನ್ಮ. ಇದನ್ನು ಸುಮ್ಮನೆ ಕೊಟ್ಟಿಲ್ಲ, ಯಾವ ಪ್ರಾಣಿಗಳಿಗೂ ಕೂಡ ಸಾಧ್ಯವಾಗದೇ ಇರತಕ್ಕಂಥ ಶ್ರೇಷ್ಠತೆಯನ್ನು ಕೊಟ್ಟು ಈ ಮನುಷ್ಯ ಜನ್ಮಕ್ಕೆ ಕಳಿಸಿದ್ದಾನೆ. ಎಲ್ಲ ಪ್ರಾಣಿಗಳ ಒಂದು ಸಾಧನೆಯನ್ನು ನೋಡಿದರೆ ಒಂದು ಮಿತಿಯಲ್ಲಿ ಇರ್ತವೆ. ಪ್ರಾಣಿಯ ಬದುಕು ಒಂದು ಮಿತಿಯಲ್ಲಿ ಒಳಗೊಂಡಿರ್ತಕ್ಕಂಥದ್ದು. ಮೀನು ಈಜಬಹುದು, ಹಕ್ಕಿ ಹಾರಾಡಬಹುದು, ಅವು ಆಹಾರ ವಿಹಾರಕ್ಕೆ ಮಾತ್ರ ಅವುಗಳ ಬದುಕು ಸೀಮಿತವಾಗುತ್ತೆ ಹೊರತು ಅದರಿಂದ ಆಚೆ ಹೊಸತನ್ನು ಏನನ್ನು ಕೂಡ ಸಾಧನೆ ಮಾಡುವುದಕ್ಕೆ ಸಾಧ್ಯವಾಗೋದಿಲ್ಲ. ಆದರೆ ಮನುಷ್ಯನಿಗೆ ಅದಕ್ಕಿಂತ ಮಿಗಿಲಾದಂಥ ಸಾಧನೆ ಮಾಡುವಂತಹ ಒಂದು ಇಚ್ಛಾಶಕ್ತಿಯನ್ನು, ಜ್ಞಾನಶಕ್ತಿಯನ್ನು, ಕ್ರಿಯಾಶಕ್ತಿಯನ್ನು ಈ ಮನುಷ್ಯ ಜನ್ಮಕ್ಕೆ ಮಾತ್ರ ಕೊಟ್ಟಿರೋದ್ರಿಂದ ಈ ಮನುಷ್ಯ ಜನ್ಮ ಎಷ್ಟು ಶ್ರೇಷ್ಠ ಅಂತ ಹೇಳಿದರೆ, ಯಾವ ಅವ್ರು ಹೇಳ್ತಾರೆ, ಬಹುಜನ್ಮ ಕೃತೈ ಪುಣ್ಯೈಹಿ ಪ್ರಕ್ಷೀಣೆ ಪಾಪ ಪಂಜರೆ ಶುದ್ಧಾಂತ ಕರುಣೋದೇಹಿ ಪಿಂಡ ಶಬ್ದೇನ ಗೀಯತೆ. ಅಂದರೆ ಹಲವು ಹತ್ತು ಎಂಬತ್ತು ನಾಲ್ಕು ಕೋಟಿ ಜೀವರಾಶಿಗಳಲ್ಲಿ ಮಾಡಿದಂತಹ ಪುಣ್ಯದ ಫಲವಾಗಿ ಪಾಪ ಸಮೂಹವು ನಾಶವಾಗಿ ಪುಣ್ಯದ ಫಲವಾಗಿ ಈ ಮನುಷ್ಯ ಜನ್ಮ ಬಂದಿರತಕ್ಕಂಥದ್ದು ಅನ್ನುವಂಥ ಮಾತು. ಅಂದರೆ ಈ ಮನುಷ್ಯ ಜನ್ಮ ಶ್ರೇಷ್ಠ ಯಾಕೆ ಅಂತ ಹೇಳಿದರೆ, ಎಲ್ಲ ಪ್ರಾಣಿಗಳಲ್ಲಿ ಮಾಡಿದಂಥ ಪುಣ್ಯದ ಫಲವಾಗಿ ಬಂದಿದೆ, ಸುಮ್ಮನೆ ಬಂದಿರತಕ್ಕಂತಹದ್ದಲ್ಲ. ಎಂಬತ್ತು ನಾಲ್ಕು ಲಕ್ಷ ಜೀವರಾಶಿಯಲ್ಲಿ ಮಾಡಿದಂತಹ ಪುಣ್ಯದ ಫಲವಾಗಿ ಪ್ರಾಪ್ತಿಯಾಗಿರ್ತಕ್ಕಂತಹ ಒಂದು ಜನ್ಮ ಈ ಮನುಷ್ಯ ಜನ್ಮ. ಅಂತೇನೆ ಇಂತಹ ನಾವು ಶ್ರೀ ಜ ಈ ಜನ್ಮವನ್ನು ಪಡೆಯುವುದಕ್ಕೆ, ಅದನ್ನೇ ಇನ್ನೊಂದು ಮಾತಿನಲ್ಲಿ ಹೇಳೋದಾದರೆ, ಈ ಮನುಷ್ಯ ಜನ್ಮವನ್ನು ಪಡೆಯುವುದಕ್ಕೆ ನಾವು ಒಂದಲ್ಲ ಎರಡಲ್ಲ ಎಂಬತ್ತು ನಾಲ್ಕು ಲಕ್ಷ ಜೀವರಾಶಿಯಲ್ಲಿ ನಾವು ಹಲವು ಹತ್ತು ಪುಣ್ಯವನ್ನು ಮಾಡಿದಂಥವರಾಗಿ, ನಮ್ಮ ಪಾಪವನ್ನು ಕಳೆದುಕೊಂಡಂಥವರಾಗಿ, ನಮ್ಮ ಪುಣ್ಯದ ಫಲಕ್ಕೆ ಮೆಚ್ಚಿ ಭಗವಂತ ಕೊಟ್ಟಿರ್ತಕ್ಕಂಥ ಈ ಶರೀರವೇ ಈ ಮನುಷ್ಯ ಜನ್ಮ. ಆ ಕಾರಣಕ್ಕಾಗಿಯೇ ಅಂತಹ ಶ್ರೇಷ್ಠವಾದಂಥ ಜನ್ಮವನ್ನು ಪಡೆದುಕೊಂಡಿರ್ತಕ್ಕಂಥ, ಅದಕ್ಕೆ ಹೇಳ್ತಾರೆ ಮಾನವ ಜನ್ಮ ದೊಡ್ಡದು ಅಂತ ಹೇಳಿದ್ದಾರೆ. ಯಾಕೆ ದೊಡ್ಡದಪ್ಪ ಅಂತಂದರೆ ಪ್ರಾಣಿ ಜನ್ಮ ದೊಡ್ಡದು ಅಂತ ಹೇಳಿಲ್ಲ. ಯಾಕೆ ಅಂತ ಹೇಳಿದರೆ ಮಾನವ ಪ್ರಾಣಿಗಳಿಗೆ ಸಾಧ್ಯವಾಗದೇ ಇರತಕ್ಕಂಥದ್ದನ್ನು ಮಾನವನಾಗಿ ನಾವು ಸಾಧಿಸಿಕೊಳ್ಳೋದಕ್ಕೆ ಸಾಧ್ಯವಿರುತ್ತೆ. ಆ ಕಾರಣಕ್ಕಾಗಿಯೇ ಇದನ್ನು ಹಾಳು ಮಾಡಿಕೊಳ್ಳಬೇಡ್ರಿ ಹುಚ್ಚಪ್ಪಗಳಿರಂತ. ಯಾಕಂದರೆ ಇದಕ್ಕೆ ಹಾಳು ಮಾಡಿಕೊಳ್ಳೋಕ್ಕೂ ಅವಕಾಶ ಇದೆ, ಉದ್ಧರಿಸಿಕೊಳ್ಳೋದಕ್ಕೂ ಅವಕಾಶ ಇದೆ. ಆದಷ್ಟು ಮನುಷ್ಯನಾಗಿರ್ತಕ್ಕಂಥವನು ಇದನ್ನು ಉದ್ಧಾರ ಮಾಡಿಕೊಳ್ಳಬೇಕೇ ಹೊರತು ಅವನು ಹಾಳಿ ಮಾಡಿಕೊಳ್ಳಬಾರದು. ಆ ಕಾರಣಕ್ಕಾಗಿಯೇ ಶುದ್ಧ ಅಂತ ಕರುಣೋದೇಹಿ ಪಿಂಡ ಶಬ್ದೇನ ಗೀಯತೆ. ಅಷ್ಟಾದ ಮಾತ್ರಕ್ಕೆ ಮನುಷ್ಯ ಬರೀ ಜನ್ಮವನ್ನು ತಾಳಿ ಬಂದದಕ್ಕೆ ಮಾತ್ರ, ಇವನು ಜನ್ಮವನ್ನು ಪಡೆದ ಮಾತ್ರಕ್ಕೆ ಶ್ರೇಷ್ಠನಾಗೋದಿಲ್ಲ. ಈ ಮನುಷ್ಯ ಅಂತ ಅನಿಸ್ಕೋಬೇಕಾದ್ರೆ ಅವ್ರು ಹೇಳ್ತಾರೆ ಶುದ್ಧ ಅಂತ ಕರುಣೋದೇಹಿ ಪಿಂಡ ಶಬ್ದೇನ ಗೀಯತೆ. ಅಂತಃಕರಣವನ್ನು ಶುದ್ಧಗೊಳಿಸಿಕೊಂಡಂಥವ್ರು ಮಾತ್ರ ಇಲ್ಲಿ ಮನುಷ್ಯ ಅಂತ ಅನಿಸಿಕೊಳ್ತಕ್ಕಂಥವ್ರಾಗಿದ್ದಾರೆ. ಹಾಗಿದ್ರೆ ಅಂತಃಕರಣ ಅಂತಂದ್ರೆ ಏನಪ್ಪ ಅಂತಂದರೆ, ಕರಣಗಳು ಅಂದರೆ ಇಂದ್ರಿಯಗಳು. ಆದರೆ ಅಂತಃಕರಣ ಅಂತಂದರೆ ಅಂತರಂಗವನ್ನು ಅಂತಃಕರಣ ಅಂತ ಕರೀತಾರೆ. ಅಂತಹ ಅಂತಃಕರಣಕ್ಕೆ ಆವರಿಸಿದಂತಹ ಯಾವ ಅಜ್ಞಾನದ ಕತ್ತಲೆಯನ್ನು ನಿವಾರಿಸಿಕೊಂಡು ಶುದ್ಧವಾದಂಥ ಅಂತಃಕರಣವನ್ನು ಯಾರು ಪಡೆದುಕೊಳ್ತಾರೋ ಅವರು ನಿಜವಾದಂಥ ಮನುಷ್ಯರು. ಆ ಕಾರಣಕ್ಕಾಗಿಯೇ ಯಾವ ಪ್ರಾಣಿ ಜನ್ಮಕ್ಕಿಂತಲೂ ಕೂಡ ಶ್ರೇಷ್ಠ ಯಾಕೆ ಅಂತ ಹೇಳಿದರೆ, ಪ್ರಾಣಿ ಜನ್ಮಗಳಿಗೆ ಸಾಧ್ಯವಾಗದೇ ಇರತಕ್ಕಂಥ ಅಥವಾ ಪ್ರಾಪ್ತವಾಗದೇ ಇರತಕ್ಕಂತಹ ಸಂಸ್ಕಾರ ಬಲ ಪ್ರಾಪ್ತವಾಗುವುದು ಈ ಮನುಷ್ಯ ಜನ್ಮಕ್ಕೆ. ಪ್ರಾಣಿಗಳಿಗೆ ನಾವು ಎಷ್ಟೇ ಪ್ರೀತಿ ಇದ್ದರೂ ಕೂಡ ಅವುಗಳಿಗೆ ಆಹಾರ ವಿಹಾರವನ್ನು ನೀಡಿ ಸಾಕಿ ಸಲಹುತ್ತೇವೆ ಹೊರತು ಎಂತಹ ಪ್ರಾಣಿಗೂ ಕೂಡ ನಾವು ಯಾವ ಸಂಸ್ಕಾರವನ್ನು ಕೊಡುವುದಿಲ್ಲ. ಯಾಕೆ ಅಂತಂದರೆ ಪ್ರಾಣಿ ಜನ್ಮ ಸಂಸ್ಕಾರಕ್ಕೆ ಯೋಗ್ಯವಾಗಿರ್ತಕ್ಕಂಥದ್ದಲ್ಲ, ಮನುಷ್ಯ ಜನ್ಮ ಮಾತ್ರ ಸಂಸ್ಕಾರಕ್ಕೆ ಯೋಗ್ಯ ಅನ್ನೋ ಕಾರಣಕ್ಕಾಗಿ ಯಾವ ಭೂ ತಾಯಿಯ ಗರ್ಭದಿಂದ ಪ್ರಾರಂಭವಾಗಿರ್ತಕ್ಕಂಥ ಈ ಜೀವಾತ್ಮ ಅಂಕುರ ಏನುಗೊಳ್ಳುತ್ತೆ, ಅಲ್ಲಿಂದ ಭೂಗರ್ಭ ಸೇರುವವರೆಗೂ ಕೂಡ ಹಲವು ಹೊತ್ತು ಸಂಸ್ಕಾರವನ್ನು ಯಾಕೆ ಕೊಡ್ತಾರಪ್ಪ ಅಂತಂದರೆ, ಈ ಮನುಷ್ಯ ಜನ್ಮ ಮಾತ್ರ ಸಂಸ್ಕಾರಕ್ಕೆ ಯೋಗ್ಯವಾಗಿದ್ದು ಅನ್ನೋ ಕಾರಣಕ್ಕಾಗಿ. ಆ ಕಾರಣಕ್ಕಾಗಿಯೇ ನಾವು ಎಂಬತ್ತು ನಾಲ್ಕು ಲಕ್ಷ ಜೀವರಾಶಿಯನ್ನು ದಾಟಿ ಬಂದ ಮೇಲೆ ಮತ್ತೆ ಈ ಜೀವ ಶಿವನಲ್ಲಿ ಲೀನವಾಗಬೇಕೇ ಹೊರತು ಮತ್ತೆ ಪ್ರಾಣಿ ಜನ್ಮಕ್ಕೆ ಹೋಗಬಾರದು. ಆ ಕಾರಣಕ್ಕಾಗಿಯೇ ನಾವು ನಮ್ಮ ಸೃಷ್ಟಿಯಲ್ಲಿ ನೋಡಿದಾಗ ಸೃಷ್ಟಿಯ ಚಕ್ರದಲ್ಲಿ ಸಮುದ್ರ ಇದೆ. ಸಮುದ್ರದ ನೀರು ಆವಿಯಾಗಿ ಮೋಡವಾಗುತ್ತೆ, ಮೋಡವಾಗಿ ಮಳೆಯಾಗುತ್ತೆ, ಮಳೆಯಾಗಿ ಹೊಳೆಯಾಗುತ್ತೆ, ಹೊಳೆಯಾಗಿ ಮತ್ತೆ ಯಾವ ಸಮುದ್ರದಲ್ಲಿ ಬಂದಿತ್ತೋ ಅದೇ ಸಮುದ್ರದಲ್ಲಿ ಅದು ಲೀನವಾಗುತ್ತಲ್ಲ. ಹಾಗೆ ಪರಮಾತ್ಮನಿಂದ ಹೊಮ್ಮಿದಂಥ ಈ ಜೀವಾತ್ಮನಾಗಿರ್ತಕ್ಕಂಥವನು ಎಂಬತ್ತು ನಾಲ್ಕು ಲಕ್ಷ ಜೀವರಾಶಿಯನ್ನು ದಾಟಿ ದಾಟಿ ಕೊನೆಗೆ ಈ ಮನುಷ್ಯ ಜನ್ಮಕ್ಕೆ ಬಂದಿರತಕ್ಕಂಥವನು ಮನುಷ್ಯ ಜನ್ಮಕ್ಕೆ ಬಂದ ಮೇಲೆ ಮಾನವ ಮಹದೇವನಾಗಬೇಕೇ ಹೊರತು ಮಾನವ ಮತ್ತೆ ಪ್ರಾಣಿಯಾಗಬಾರದು. ಆ ಕಾರಣಕ್ಕಾಗಿಯೇ ಈ ಮನುಷ್ಯ ಜನ್ಮ ಮಹದೇವನಲ್ಲಿ ಲೀನವಾಗುವುದಕ್ಕೆ ಯೋಗ್ಯವಾಗಿರ್ತಕ್ಕಂಥ ಧರ್ಮ ಅನ್ನೋ ಕಾರಣಕ್ಕಾಗಿಯೇ ಈ ಮನುಷ್ಯ ಜನ್ಮ ಮಾನವ ಜನ್ಮ ದೊಡ್ಡದು ಅಂತ ಹೇಳಿಕೊಂಡಿರ್ತಕ್ಕಂಥವರಾಗಿದ್ದಾರೆ. ಹಾಗಿದ್ದ ಮಾತ್ರಕ್ಕೆ ಮನುಷ್ಯ ಜನ್ಮದಲ್ಲಿ ಜನಿಸಿ ಬಂದ ಮಾತ್ರಕ್ಕೆ ನಾನು ಶ್ರೇಷ್ಠ ಅಂತ ಹೇಳ್ಕೊಳ್ಳೋದಕ್ಕಾಗೋದಿಲ್ಲ. ಅದನ್ನ ಶ್ರೇಷ್ಠತೆಯನ್ನು ಮಾಡಿಕೊಳ್ಳಬೇಕು. ಇಂಥ ಶ್ರೇಷ್ಠವಾದಂತಹ ಒಂದು ಜನ್ಮ ನನಗೆ ಪ್ರಾಪ್ತಿಯಾದಾಗ ಅದನ್ನು ನಾನು ಸಾರ್ಥಕಪಡಿಸಿಕೊಳ್ಳಬೇಕೇ ಹೊರತು ವ್ಯರ್ಥಪಡಿಸಿಕೊಳ್ಳಬಾರ್ದು. ಹಾಗಿದ್ದರೆ ಸಾರ್ಥಕ ಆಗೋದು ಯಾವಾಗಪ್ಪ ಅಂತಂದರೆ ಅವ್ರು ಹೇಳ್ತಾರೆ, ಶುದ್ಧಾಂತ ಕರುಣೋದೇಹಿ ಪಿಂಡ ಶಬ್ದೇನ ಗೀಯತೆ. ಅಂತಃಕರಣವನ್ನು ಶುದ್ಧಗೊಳಿಸಿಕೊಂಡಂಥವರು ಮಾತ್ರ ಮಾನವ ಅಂತ ಅನಿಸ್ಕೊಳ್ತಾರೆ. ಅಂತಃಕರಣ ಶುದ್ಧಗೊಳಿಸಿಕೊಳ್ಳೋದು ಅಂತಂದರೆ ಈ ಮನುಷ್ಯ ಜನ್ಮವನ್ನು ಪಡೆದು ಬಂದ ಮೇಲೆ ಕೆಲವೊಂದು ಮಾನವ ಸಹಜ ದೌರ್ಬಲ್ಯಗಳು ಕೂಡ ಇರ್ತವೆ. ಆ ದೌರ್ಬಲ್ಯಗಳು ಅಜ್ಞಾನದ ರೂಪದಲ್ಲಿ ಆತ್ಮನನ್ನು ಆವರಿಸ್ತಾ ಇರ್ತವೆ. ಅವುಗಳನ್ನೆಲ್ಲವನ್ನು ಕೂಡ ನಾವು ನಿವಾರಿಸಿಕೊಳ್ಳಬೇಕಾಗತ್ತೆ. ಒಂದು ದೀಪವನ್ನು ಹಚ್ಚಿದಾಗ ದೀಪಕ್ಕೆ ರಕ್ಷೆಯಾಗಿರಲಿ ಅಂತ ಒಂದು ಕಾಜನ ಕವಚವನ್ನು ಹಾಕಿರ್ತೇವೆ. ಆ ಕಾಜಿಗೆ ಮೇಲಿಂದ ಮೇಲೆ ಮೇಲಿಂದ ಮೇಲೆ ಕಪ್ಪು ಮಸಿ ಆವರಿಸ್ತಾ ಇರುತ್ತೆ. ನಾವು ಅದನ್ನೇನು ಮಾಡ್ತೀವಿ, ಪುನಃ ಪುನಃ ಆ ಕಪ್ಪು ಮಸಿಯನ್ನು ಸ್ವಚ್ಛಗೊಳಿಸ್ತಾ ಗೊಳಿಸ್ತಾ ಇದ್ದಾಗ ಆ ದೀಪದ ಬೆಳಕು ಹೇಗೆ ಪ್ರಜ್ವಲಮಾನವಾಗಿ ಬೆಳಗುತ್ತೋ ಆತ್ಮದ ಜ್ಯೋತಿಗೆ ಅಜ್ಞಾನ ಅಂತಕ್ಕಂಥದ್ದು ಮೇಲಿಂದ ಮೇಲೆ ಆವರಿಸ್ತಾ ಇರುತ್ತೆ. ಅವುಗಳನ್ನು ನಾವು ನಿವಾರಿಸಿಕೊಳ್ಬೇಕು. ಅದಕ್ಕೆ ಜನ್ಮತಃ ಮಾನವ ಆದರೆ ಸಾಲದು, ನಮ್ಮ ಆಚಾರ ಮತ್ತು ವಿಚಾರಗಳಿಂದ ನಾವು ಮಾನವರಾಗಬೇಕು. ಅದಕ್ಕೆ ಹೇಳ್ತಾರೆ ಶುದ್ಧಾಂತ ಕರುಣೋದೇಹಿ ಪಿಂಡ ಶಬ್ದೇನ ಗೀಯತೆ. ಅಂತಃಕರಣವನ್ನು ಯಾರು ಶುದ್ಧಗೊಳಿಸಿಕೊಳ್ತಾರೋ ಅವರು ಮಾತ್ರ ಪಿಂಡ ಅಥವಾ ಮಾನವ ದೇಹ ಅಂತ ಅನ್ನಿಸ್ಕೊಳ್ಳುತ್ತೆ ಹೊರತು ಎಲ್ಲರೂ ಕೂಡ ಮಾನವರಾಗೋದಕ್ಕೆ ಸಾಧ್ಯವಿಲ್ಲ. ಆ ಕಾರಣಕ್ಕಾಗಿಯೇ ಒಬ್ಬ ಸುಭಾಷಿತಕಾರ ಹೇಗಿರ್ತಾರೆ ಅಂತ ಮನುಷ್ಯ ಜನ್ಮದ ನಿಜವಾದ ಲಕ್ಷಣ ಏನು ಅಂತ ಅನ್ನೋದಕ್ಕೆ ಸುಭಾಷಿತಕಾರ ಒಳ್ಳೆಯ ಮಾತನ್ನು ಹೇಳ್ತಾರೆ. ಯೇಷಾಂ ನ ವಿದ್ಯಾ ನ ತಪೋ ನ ದಾನಂ ಜ್ಞಾನಂ ನ ಶೀಲೋ ನ ಗುಣೋ ನ ಧರ್ಮಃ.
ತೇ ಮರ್ತ್ಯಲೋಕೆ ಭುವಿ ಭಾರಭೂತಾಃ ಮನುಷ್ಯರೂಪೇಣ ಮೃಗಾಶ್ಚರಂತಿ. ಯಾರಲ್ಲಿ ವಿದ್ಯೆಯಾಗಲಿ, ತಪಸ್ಸಾಗಲಿ, ದಾನವಾಗಲಿ, ಜ್ಞಾನವಾಗಲಿ, ಶೀಲವಾಗಲಿ, ಗುಣವಾಗಲಿ, ಧರ್ಮವಾಗಲಿ ಇವು ಯಾವೂ ಕೂಡ ಇರುವುದಿಲ್ಲವೋ ತೇ ಮರ್ತ್ಯಲೋಕೆ ಭುವಿ ಭಾರಭೂತಾಃ ಮನುಷ್ಯರೂಪೇಣ ಮೃಗಾಶ್ಚರಂತಿ. ಈ ಯಾವ ವಿದ್ಯೆ, ತಪಸ್ಸು, ಧ್ಯಾನ, ಜ್ಞಾನ, ಶೀಲ, ನಡತೆ, ಧರ್ಮ ಇವುಗಳು ಇಲ್ಲದೇ ಇರತಕ್ಕಂತಹ ಒಬ್ಬ ಮನುಷ್ಯ ಹೇಗಪ್ಪ ಅಂದರೆ ತೇ ಮರ್ತ್ಯ ಲೋಕೆ ಭುವಿ ಭಾರಭೂತಾಹ. ಎಷ್ಟು ಅದ್ಭುತವಾದಂಥ ಮಾತಂದರೆ, ಇಂತಹ ಈ ಎಲ್ಲ ಗುಣಲಕ್ಷಣಗಳು ಇರದೇ ಇರತಕ್ಕಂತಹ ವ್ಯಕ್ತಿ ಭೂಮಿಯ ಮೇಲೆ, ಈ ಭೂಮಿನೇ ಇಷ್ಟು ವಿಶಾಲವಾಗಿರ್ತಕ್ಕಂಥ ಸಮಸ್ತ ಪ್ರಪಂಚದ ಎಲ್ಲ ಜೀವ ಸಂಕುಲಗಳನ್ನು ಹೊತ್ತು ನಿಂತಿರ್ತಕ್ಕಂಥ ಭೂಮಿಗೆ, ಅಂತಹ ಭೂಮಿಗೆ ಭಾರವಾಗ್ತಕ್ಕಂಥವ್ರು ಯಾರಪ್ಪ ಅಂತಂದರೆ ಯಾರಲ್ಲಿ ಗುಣ, ಧರ್ಮ, ಧ್ಯಾನ, ತಪಸ್ಸು, ವಿದ್ಯೆ, ಜ್ಞಾನ ಯಾರಲ್ಲಿ ಇರುವುದಿಲ್ಲವೋ ಅವರು ಭೂಮಿಗೆ ಭಾರವಾಗಿರ್ತಕ್ಕಂತಹ ಜೀವಿಗಳು. ತೇ ಮರ್ತ್ಯಲೋಕೆ ಭುವಿ ಭಾರಭೂತಾಃ ಮನುಷ್ಯ ರೂಪೇಣ ಮೃಗಾಶ್ಚರಂತಿ. ಅವರೆಲ್ಲ ಹೇಗಪ್ಪ ಅಂತಂದರೆ ಮನುಷ್ಯ ರೂಪದಲ್ಲಿ ಓಡಾಡುವಂತಹ ಮೃಗಗಳು ಇದ್ದಾಗೆ ಅನ್ನುವಂಥ ಮಾತನಾಡ್ತಾರೆ. ತೋರಿಕೆಗೆ ಹೊರಗಡೆ ಯಾವ ಮನುಷ್ಯ ರೂಪದಲ್ಲಿದ್ದರೂ ಕೂಡ ಅವರ ಅಂತರಂಗದ ಎಲ್ಲ ಗುಣಗಳು ಕೂಡ ಆ ಯಾವ ಮೃಗಗಳಿಂದ ಕೂಡಿರ್ತಕ್ಕಂಥವರಾಗಿದ್ದಾವೆ. ಬಹಿರಂಗದಲ್ಲಿ ನೋಡಿದರೆ ಒಂದೊಂದು ಮೃಗಗಳು ಒಂದೊಂದು ಕೆಟ್ಟ ಕೆಟ್ಟ ಗುಣಗಳನ್ನು ಹೊಂದಿರತಕ್ಕಂಥವಾಗಿದ್ದಾವಲ್ಲ, ಹಾಗೇನೆ ಆ ಬಹಿರಂಗದಲ್ಲಿ ಪ್ರಾಣಿ ರೂಪದಲ್ಲಿ ಗುಣಗಳಿದ್ದರೆ ಮನುಷ್ಯನ ಒಳಗಡೆ ಗುಣಗಳ ರೂಪದಲ್ಲಿ ಆ ಪ್ರಾಣಿಗಳು ಇರ್ತಕ್ಕಂಥವಾಗಿದ್ದಾವೆ. ನಮ್ಮ ಕೋಪ, ತಾಪ, ಅಸೂಯೆ ಇವೆಲ್ಲವೂ ಕೂಡ ಪ್ರಾಣಿಗಳಲ್ಲಿ ಇರಬೇಕಾದಂತಹ ಗುಣಗಳು. ಅವುಗಳು ಮನಸ್ಸಿನಲ್ಲಿ, ಅಂತರಂಗದಲ್ಲಿ ಅಂಥ ಎಲ್ಲ ಪ್ರಾಣಿಗಳಲ್ಲಿ ಇರುವಂತಹ ಕೆಟ್ಟ ಕೆಟ್ಟ ಗುಣಗಳನ್ನು ನಮ್ಮ ಅಂತರಂಗದಲ್ಲಿ ಇಟ್ಕೊಂಡು ನಾವು ಬಹಿರಂಗದಲ್ಲಿ ಕೇವಲ ಮನುಷ್ಯ ರೂಪದಲ್ಲಿ ಮಾತ್ರ ಮನುಷ್ಯರಾಗ್ತೀವಿ ಅಂತಂದರೆ ಅದು ನಿಜವಾದಂಥ ಮಾನವೀಯ ಲಕ್ಷಣ ಅಲ್ಲ. ಅದಕ್ಕೆ ಅವ್ರು ಹೇಳ್ತಾರೆ, ತೇ ಮರ್ತ್ಯಲೋಕೆ ಭುವಿ ಭಾರಭೂತಾಃ ಮನುಷ್ಯ ರೂಪೇಣ ಮೃಗಾಶ್ಚರಂತಿ. ರೂಪ ಮನುಷ್ಯರದಿದ್ದರೂ ಕೂಡ ಅಂತರಂಗ ಮೃಗಗಳಿಂದ ಕೂಡಿರ್ತಕ್ಕಂಥದ್ದು. ಅವರು ಮೃಗಗಳೇ ಆದರೂ ಕೂಡ ಮನುಷ್ಯನ ಮುಖವಾಡ ಧರಿಸಿರ್ತಕ್ಕಂತಹ ಮೃಗಗಳು ಅನ್ನುವಂಥ ಮಾತನ್ನು ತಿಳಿಸ್ತಕ್ಕಂಥವರಾಗಿದ್ದಾರೆ. ಆ ಕಾರಣಕ್ಕಾಗಿಯೇ ಯಾವ ಮನುಷ್ಯ ಅಂತ ಅನ್ನಿಸ್ಕೋಬೇಕಾದ್ರೆ ಅವರಲ್ಲಿ ವಿದ್ಯೆ ಇರಬೇಕು, ದಾನ ಇರಬೇಕು, ಧ್ಯಾನ ಇರಬೇಕು, ಜ್ಞಾನ ಇರಬೇಕು, ತಪಸ್ಸು ಇರಬೇಕು. ಇವೆಲ್ಲವೂ ಕೂಡ ನಮ್ಮ ಅಂತರಂಗವನ್ನು ಹಸನುಗೊಳಿಸುವಂಥ ಸಾಧನೆ. ಇವುಗಳನ್ನು ಇರಬೇಕು ಅಂತ ಯಾಕೆ ಹೇಳ್ತಾರೆ? ವಿದ್ಯೆ, ಜ್ಞಾನ, ಧರ್ಮ, ನಡತೆ ಇವೆಲ್ಲ ಇರಬೇಕು ಅಂತ ಯಾಕೆ ಬಯಸ್ತಾರಪ್ಪ ಅಂತಾರೆ, ಇವು ನಮ್ಮ ಅಂತರಂಗವನ್ನು ಶುದ್ಧಗೊಳಿಸುವಂಥ ಸಾಧನಗಳು. ಧ್ಯಾನ ಮಾಡ್ತೀವಿ ಅಂತಂದರೆ ನಮ್ಮ ಅಂತರಂಗವನ್ನು ಶುದ್ಧ ಮಾಡಿಕೊಳ್ಳೋದಕ್ಕೆ, ವಿದ್ಯೆ ಕಲಿತೀವಿ ಅಂತಂದರೆ ನಮ್ಮ ಅಂತರಂಗದ ಚೈತನ್ಯವನ್ನು ಹೆಚ್ಚಿಸಿಕೊಳ್ಳೋದಕ್ಕೆ, ದಾನ ಮಾಡ್ತೀವಿ, ಧ್ಯಾನ ಮಾಡ್ತೀವಿ, ಧರ್ಮವನ್ನು ಆಚರಿಸ್ತೀವಿ, ನಮ್ಮ ನಡೆ ನುಡಿಗಳನ್ನೆಲ್ಲವನ್ನು ಕೂಡ ಪರಿಶುದ್ಧವಾಗಿ ಇಟ್ಕೊಳ್ತೀವಿ ಅಂತಂದರೆ ಅವೆಲ್ಲವೂ ಕೂಡ ಅಂತರಂಗದ ಶುದ್ಧತೆಯ ಲಕ್ಷಣಗಳಾಗಿರ್ತಕ್ಕಂಥದ್ದು. ಆ ಕಾರಣಕ್ಕಾಗಿಯೇ ಕೋಪ ತಾಪ ಅಸೂಯೆಗಳನ್ನು ಮೀರಿ ನಿಂತು ಧ್ಯಾನ, ದಾನ, ಧರ್ಮ, ಗುಣ, ವಿದ್ಯೆ ಇವೆಲ್ಲವನ್ನೂ ಕೂಡ ನಾವು ರೂಢಿಸಿಕೊಳ್ಳುವ ಮೂಲಕವಾಗಿ ನಡೆ ಮತ್ತು ನುಡಿಯಲ್ಲಿ ನಾವು ಮಾನವರಾಗಬೇಕೇ ಹೊರತು ಜನ್ಮತಃ ಯಾರೂ ಕೂಡ ಮಾನವರಾಗೋದಕ್ಕೆ ಸಾಧ್ಯವಿಲ್ಲ. ಆ ಕಾರಣಕ್ಕಾಗಿ ಅವ್ರು ಹೇಳ್ತಾರೆ, ಯಾವ ಶುದ್ಧ ಅಂತಃಕರಣೋದೇಹಿ ಪಿಂಡ ಶಬ್ದೇನ ಗೀಯತೆ. ಯಾರು ಅಂತರಂಗವನ್ನು ಪರಿಶುದ್ಧಗೊಳಿಸಿಕೊಂಡಿರ್ತಕ್ಕಂಥವರಾಗಿದ್ದಾರೋ ಅಂಥವರು ಮಾತ್ರ ಮಾನವ ಅಂತ ಅನ್ನಿಸ್ಕೊಳ್ಳೋಕ್ಕಾಗತ್ತೆ. ಅದಕ್ಕೆ ಬಸವಣ್ಣವರು ಕೂಡ ತಮ್ಮ ಒಂದು ವಚನದಲ್ಲಿ ತಿಳಿಸ್ತಕ್ಕಂಥವರಾಗಿದ್ದಾರೆ, ನೂರ ನೋದಿ ನೂರ ಕೇಳಿದರೇನು, ಆಸೆ ಬಿಡದು ರೋಷ ಹರಿಯದು, ಮಜ್ಜನಕ್ಕೆ ಎರೆದು ಫಲವೇನು, ಮಾತಿನಂತೆ ಮನವಿಲ್ಲದ ಜಾತಿ ಡಂಬಕರ ನೋಡಿ ನಗುವ ನಮ್ಮ ಕೂಡಲ ಸಂಗಮ ದೇವ. ನಾವು ಮನುಷ್ಯರ ರೂಪದಲ್ಲಿ ಏನೆಲ್ಲ ಮಾಡಿದರೂ ಕೂಡ ಅಂತರಂಗದೊಳಗೆ ಆಸೆ, ರೋಷ ಇವೆಲ್ಲವನ್ನು ಕೂಡ ಹೊಂದಿಕೊಂಡು ಬಹಿರಂಗದಲ್ಲಿ ಏನು ಮಾಡಿದ್ರು ಕೂಡ ಸಂಪೂರ್ಣವಾಗಿ ವ್ಯರ್ಥ. ಅದಕ್ಕೆ ಹೊರತಾರೆ, ನೂರ ನೋದಿ ನೂರ ಕೇಳಿದರೇನು, ಆಸೆ ಹರಿಯದು ರೋಷ ಬಿಡದು. ನಾವು ವಿದ್ಯೆನೂ ಕೂಡ ಇರಬೇಕಂದ ಮಾತ್ರಕ್ಕೆ ವಿದ್ಯೆ ಗಳಿಸಿದ್ವಿ, ಎಲ್ಲ ಗಳಿಸಿದ್ವಿ. ಆದರೆ ವಿದ್ಯೆ ತೋರಿಕೆಯ ವಿದ್ಯೆಯಾಗಬಾರದು. ಆ ವಿದ್ಯೆಯಿಂದ ನಮ್ಮ ಅಂತರಂಗ ಶುದ್ಧವಾಗಬೇಕು. ಅಕ್ಷರಗಳಿಂದ ಅಂತರಾತ್ಮನ ಒಂದು ಆ ಸಾಕ್ಷಾತ್ಕಾರವಾಗಬೇಕು. ಆ ಕಾರಣಕ್ಕಾಗಿಯೇ ಅಂತಹ ಒಂದು ವಿದ್ಯೆಯನ್ನು ನಾವು ಕಲಿಯುವ ಮೂಲಕವಾಗಿ ನಮ್ಮ ಅಂತರಂಗವನ್ನು ಶುದ್ಧ, ಬಹಿರಂಗವನ್ನು ಎಲ್ಲರೂ ಕೂಡ ಶುದ್ಧಗೊಳಿಸ್ಕೊಳ್ತಾರೆ. ಅದಕ್ಕೆ ಬೇಕಾದಷ್ಟು ಸಾಧನಗಳಿದ್ದಾವೆ. ಆದರೆ ಅಂತರಂಗವನ್ನು ಶುದ್ಧಗೊಳಿಸಿಕೊಳ್ಳಬೇಕಾದರೆ ನಮ್ಮ ಧ್ಯಾನ, ತಪಸ್ಸು, ವಿದ್ಯೆ ಇವೇನಿದ್ದಾವೆ ಇವೆಲ್ಲವೂ ಕೂಡ ನಮ್ಮ ಅಂತರಂಗವನ್ನು ಹಸನುಗೊಳಿಸುವಂಥ ಸಾಧನಗಳು. ರೇಣುಕ ಭಗವತ್ಪಾದರು ಎಂಥ ಒಳ್ಳೆಯ ಮಾತನ್ನು ಹೇಳ್ತಾರಂತಂದರೆ, ಯಾವ ವಿದ್ಯಾವಂತ, ಗುಣವಂತ, ನಿಜವಾದಂಥ ಮನುಷ್ಯ ಅಂತ ಅನ್ನಿಸ್ಕೋಬೇಕಾದ್ರೆ ಅವನು ರೂಪದಲ್ಲಿ ಆದರೆ ಸಾಲದು, ಆಕೃತಿಯಲ್ಲಿ ಮನುಷ್ಯನಾದರೆ ಸಾಲದು, ಮಾಡುವಂಥ ಕೃತಿಯಲ್ಲಿ ನಾವು ಮಾನವರಾಗಬೇಕು. ಆ ಕಾರಣಕ್ಕಾಗಿಯೇ ಅವರು ಬಹಳ ಉತ್ತಮವಾದಂಥ ಮಾತನ್ನು ಹೇಳ್ತಾರೆ, ಯಾವ ಶುದ್ಧ ಅಂತ ಕರುಣೋದೇಹಿ ಪಿಂಡ ಶಬ್ದೇನ ಗೀಯತೆ. ಅಂತಃಕರಣವನ್ನು ಯಾರು ಶುದ್ಧ ಮಳಿಸ್ಕೊಳಿಸ್ತಾರೋ ಅವರೇ ನಿಜವಾದಂತಹ ಮಾನವರು ಅನ್ನುವಂಥ ಮಾತನ್ನು ಜಗದ್ಗುರು ರೇಣುಕಾ ಭಗವತ್ಪಾದರು ಮಾನವ ಜನ್ಮದ ಶ್ರೇಷ್ಠತೆಯನ್ನು ಯಾವ ಸಿದ್ಧಾಂತ ಶಿಖಾಮಣಿಯ ಮೊದಲ ಸ್ಥಳವಾಗಿರ್ತಕ್ಕಂಥ ಪಿಂಡಸ್ಥಳದಲ್ಲಿ ತಿಳಿಸ್ತಕ್ಕಂಥವ್ರಾಗಿದ್ದಾರೆ ಅನ್ನೋ ಮಾತನ್ನು ತಿಳಿಸ್ತಾ, ಅಂತಹ ಯಾವ ಸಿದ್ಧಾಂತ ಶಿಖಾಮಣಿಯ ಯಾವ ಪಿಂಡಸ್ಥಳದ ಇನ್ನೂ ಹೆಚ್ಚಿನ ವಿಚಾರವನ್ನು ಪ್ರವಚನದ ಮುಂದಿನ ಭಾಗದಲ್ಲಿ ತಿಳಿದುಕೊಳ್ಳೋಣ ಅನ್ನೋ ಮಾತನ್ನು ತಿಳಿಸ್ತಾ ಈ ಪ್ರವಚನಕ್ಕೆ ವಿರಾಮವನ್ನು ಕೊಡ್ತಾ ಇದ್ದೇವೆ. ಸರ್ವರಿಗೂ ಶುಭವಾಗಲಿ.